ವೀಕ್ಷಕರೇ, ತುಮಕೂರು ಜಿಲ್ಲಾಧಿಕಾರಿ ಶುಭಕಲ್ಯಾಣ್ ಕಾರ್ಯವೈಖರಿ ವಿರುದ್ಧ ತುಮಕೂರು ಗ್ರಾಮಾಂತರ ಬಿಜೆಪಿ ಶಾಸಕ ಸುರೇಶ್‌ಗೌಡ ಆಕ್ರೋಶಗೊಂಡಿದ್ದಾರೆ. ಜಿಲ್ಲಾಧಿಕಾರಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಎಸ್ಕಾರ್ಟ್ ಮಾಡೋದು ಬಿಟ್ಟರೆ ಬೇರೇನು ಕೆಲಸ ಮಾಡ್ತಾ ಇಲ್ಲ. ಉಸ್ತುವಾರಿ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ ಕೆಲಸವನ್ನಷ್ಟೇ ಮಾಡುವ ಜಿಲ್ಲಾಧಿಕಾರಿ ಅದೇ ಪಕ್ಷದ ಹಿರಿಯ ನಾಯಕರು ಮಂತ್ರಿಗಳಾದ ಕೆ ಎನ್ ರಾಜಣ್ಣ ಹಾಗೂ ಟಿ ಬಿ ಜಯಚಂದ್ರ ಹೇಳಿದ್ರು ಅವ್ರ ಮಾತಿಗೂ ಕವಡೆ ಕಾಸಿನ ಕಿಮ್ಮತ್ತು ಕೊಡಲ್ಲ ಎನ್ನುವ ಮೂಲಕ ಜಿಲ್ಲಾಧಿಕಾರಿಯ ಅತಿಯಾದ ಸ್ವಾಮಿನಿಷ್ಠೆಯನ್ನ ಪ್ರಶ್ನೆ ಮಾಡಿದ್ದಾರೆ. ಇದಿಷ್ಟೇ ಅಲ್ಲ, ಕೆಲಸದ ಬಗ್ಗೆ ಜಿಲ್ಲಾಧಿಕಾರಿ ಅವರಿಗೆ ಅನುಭವದ ಕೊರತೆ ಇದ್ದು ತಾಲೂಕುಗಳಿಗೆ ಕಾಟಾಚಾರದ ವಿಸಿಟ್ ನೀಡ್ತಾರೆ. ಹಾಗಾಗಿ ತಕ್ಷಣ ಅವರನ್ನ ಇಲ್ಲಿಂದ ಬದಲಾವಣೆ ಮಾಡಿ ಎಂದು ಆಗ್ರಹ ಕೂಡ ಮಾಡಿದ್ದಾರೆ. ಅಂಗನವಾಡಿ ಮಕ್ಕಳಿಗೆ ಪೂರೈಸುವ ಆಹಾರ ಕಳಪೆಯಾಗಿದ್ದು ಈ ಅಕ್ರಮದ ವಿರುದ್ಧ ಲೋಕಾಯುಕ್ತಗೆ ದೂರು ನೀಡಲಾಗುವುದು ಎಂದಿದ್ದಾರೆ. ಹಾಗಾದರೆ ಸುರೇಶ್‌ಗೌಡ ಏನೇನು ಹೇಳಿದ್ದಾರೆ ಅನ್ನುವುದನ್ನು ನೋಡೋಣ ಬನ್ನಿ. ಜಿಲ್ಲೆಯಲ್ಲಿನ ಆಡಳಿತ ಸಂಪೂರ್ಣ ಸತ್ತು ಹೋಗಿದೆ.
ತುಮಕೂರು ಜಿಲ್ಲೆಯಲ್ಲಿ ಸಂಪೂರ್ಣ ಸರ್ಕಾರ ಸತ್ತೋಗಿದೆ. ಇಲ್ಲಿರುವಂಥ ಡಿ ಸಿ ಅವರು ಕೂಡ ಏನೊಂದು ರೂಪಾಯಿ ಕೆಲಸನೂ ಮಾಡ್ತಿಲ್ಲ. ಆಡಳಿತಾತ್ಮಕವಾಗಿ ಇದನ್ನೆಲ್ಲವನ್ನ ವೀಕ್ಷಣೆ ಮಾಡಬೇಕಾಗಿದ್ದು, ಇವೆಲ್ಲವನ್ನ ತಗ ತಹಬದಿಯಲ್ಲಿ ಇಡಬೇಕಾಗಿರುವಂಥದ್ದು ಡಿ ಸಿ ಅವರ ಕರ್ತವ್ಯ. ಆದರೆ ಡಿ ಸಿ ಅವರು ಬರೀ ಪರಮೇಶ್ವರ್ ಅವ್ರ ಹಿಂದೆ ಬಂದಾಗ ಎಸ್ಕಾಟ್ ಮಾಡೋದ್ರಲ್ಲಿ ಬಿಟ್ಟರೆ ಅವ್ರ ಆಫೀಸಲ್ಲೂ ಇರಲ್ಲ. ಅವರು ಸಾಕಷ್ಟು ಬಾರಿ ನಾವು ಆಫೀಸ್ಗೆ ಹೋದಾಗ ಆಫೀಸಲ್ಲೂ ಸಿಕ್ಕಲ್ಲ. ಅವ್ರಿಗೇನಂದ್ರೆ ಪರಮೇಶ್ವರ್ ಅವ್ರು ಹೇಳಿದ್ ಮಾತ್ರ ಇಲ್ಲಿ ಕೆಲಸ ಆಗುತ್ತೆ, ಅದು ಬಿಟ್ಟರೆ ಇನ್ ಯಾರು ಹೇಳಿದ್ರು, ಕೆ ಎನ್ ರಾಜಣ್ಣ ಹೇಳಿದ್ರು ಕೆಲಸ ಆಗಲ್ಲ. ಆ ಪರಿಸ್ಥಿತಿಯಲ್ಲಿ ಇವತ್ತು ಇಲ್ಲಿ ಇವತ್ತು ಶಾಸಕರು ಬಿಡಿ, ಶಾಸಕರು ಕೇಳಲೇಬೇಡಿ, ಸರ್ವಾಧಿಕಾರವನ್ನು ಇವತ್ತು ಡಿ ಸಿ ಅವರು ಮಾಡ್ತಾ ಇದ್ದಾರೆ. ಅದರಿಂದ ನಾನು ಕೂಡಲೇ ನಾನು ಜಿಲ್ಲಾ ಸಚಿವರಿಗೆ ವಿನಂತಿ ಮಾಡ್ತೇನೆ, ಈ ಡಿ ಸಿಯನ್ನು ಮೊದಲು ಚೇಂಜ್ ಮಾಡಿ, ನಿಮಗೆ ಸರ್ಕಾರಕ್ಕೆ ಒಂದು ರೂಪಾಯಿ ಮರ್ಯಾದೆ ಬರಲ್ಲ. ಯಾವುದೇ ಆಫೀಸಲ್ಲೇ ಕೂತ್ಕೊಳ್ಳಲ್ಲ ಅವರು, ಅರ್ಥನೂ ಮಾಡ್ಕೊಳ್ಳಲ್ಲ, ಫೈಲ್ಗಳನ್ನು ನೋಡಲ್ಲ, ಮನಸ್ಸೋ ಇಚ್ಛೆ ಆರ್ಡರ್ಗಳನ್ನು ಮಾಡ್ತಾರೆ. ಕಾನೂನು ಬಾಹಿರವಾಗಿ ಆರ್ಡರ್ಗಳನ್ನು ಮಾಡೋದನ್ನ ನಾವು ನೋಡ್ತಾ ಇದ್ದೇವೆ. ಈ ರೀತಿಯ
ಒಂದೆರಡು ಉದಾಹರಣೆ ಉದಾಹರಣೆ ಕೊಡಿ ಸರ್, ಮನಸ ಇಚ್ಛೆ ಆರ್ಡರ್ ಮಾಡಿರೋ.
ನಿಮಗೆ ಕೊಡ್ತೇನೆ ಅದನ್ನ. ನಾನು ಈಗ ಚೀಫ್ ಸೆಕ್ರೆಟರಿಗೆ ಬರಿತಾ ಇದ್ದೇನೆ, ಇಲ್ಲಿ ಏನೇನು ಈ ಮೇಡಮ್ ಅವ್ರು ಬಂದ ಮೇಲೆ ಇಲ್ಲಿ ವ್ಯವಸ್ಥೆಗಳು ಸರಿಗಿಲ್ಲ ಅನ್ನೋದನ್ನ. ಬರೀ ಪ್ರಾಮಾಣಿಕವಾಗಿದ್ರೆ ಆಗಲ್ಲ. ರಾಜಕೀಯ ವ್ಯವಸ್ಥೆಯಲ್ಲಿ ಅಧಿಕಾರಿಗಳು ಬರೀ ಪ್ರಾಮಾಣಿಕವಾಗಿದ್ರೇನೆ ಅವ್ರಿಗೆ ಅದು ಪ್ಲಸ್ ಪಾಯಿಂಟ್ ಅಲ್ಲ. ಸಾರ್ವಜನಿಕರ ಕಷ್ಟಗಳನ್ನ, ಅಹವಾಲುಗಳನ್ನ ಸ್ವೀಕಾರ ಮಾಡಬೇಕು, ಮತ್ತೆ ಸಾರ್ವಜನಿಕರ ಪರವಾಗಿ ಕಾನೂನು ಒಳಗಡೆ ಕೆಲಸ ಮಾಡ್ಕೊಡ್ಬೇಕು. ಕಾನೂನುಗಳಿರೋದು ಬಡವರು ಕೆಲಸ ಮಾಡೋಕ್ಕೆ, ಕಾನೂನನ್ನ ಬರೆದಿಡೋದಕ್ಕಲ್ಲ.
ಕೆ ಎನ್ ರಾಜಣ್ಣ ಹೇಳಿದ್ರು ಡಿ ಸಿ ಅವ್ರ ಕಡೆಯಿಂದ ಕೆಲಸವಾಗಲ್ಲ.
ಅಷ್ಟು ಗೊಂದಲಗಳನ್ನ ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಮಾಡ್ತಾವ್ರೆ. ನಾನು ಪರಮೇಶ್ ಸಾಯಿ ಅವ್ರಿಗೆ ಹೇಳೋದಿಷ್ಟೇ, ದಯವಿಟ್ಟು ಡಿ ಸಿ ಆಫೀಸಲ್ಲಿ, ತಾಲೂಕು ಆಫೀಸಲ್ಲಿ ಎಷ್ಟು ಕಡತಗಳು, ರೆವಿನ್ಯೂ ಇಲಾಖೆಯ ಕಡತಗಳು ಬಿದ್ದಿವೆ, ತ್ರಿಶಂಕು ಸ್ಥಿತಿಯಲ್ಲಿ ಬಿದ್ದಿವೆ ಅನ್ನೋದನ್ನ ದಯವಿಟ್ಟು ನೀವು ರಿವ್ಯೂ ಮಾಡಿ. ಪ್ರತಿ ತಾಲೂಕುಗಳಿಗೆ ಡಿ ಸಿ ಅವರು ಬರೀ ಕಾಟಾಚಾರದ ವಿಸಿಟ್ ಮಾಡಿದ್ರೆ ಆಗಲ್ಲ. ಅಲ್ಲಿ ತಾಲೂಕು ಆಫೀಸಲ್ಲಿ ಮತ್ತೆ ಸಿ ಇ ಒ ಅವರ ಆಫೀಸಲ್ಲಿ,
ಅವ್ರಿಗೇನು ಅನುಭವದ ಕೊರತೆನಾ ಸರ್? ಏನು
ನನಗೆ ಗೊತ್ತಿಲ್ಲ, ನನ್ನ ಮೇಲ್ನೋಟಕ್ಕೆ ಕಾಣಿಸುತ್ತೆ ಅನುಭವದ ಕೊರತೆ ಮೇಡಮ್ ಅವ್ರಿಗಿದೆ ಅಂತ ಅನ್ಸುತ್ತೆ. ಅದರಿಂದ ತಕ್ಷಣ ಈ ಡಿ ಸಿ ಅವ್ರನ್ನ ಬದಲಾವಣೆ ಮಾಡಬೇಕು. ಒಳ್ಳೆಯವ್ರನ್ನ ಡಿ ಸಿ ಅವ್ರನ್ನ, ಸ್ವಲ್ಪ ಅನುಭವ ಇರುವಂಥ ಡಿ ಸಿ ಅವ್ರನ್ನ ಇಲ್ಲಿ ಹಾಕಬೇಕು ಅಂತ ಹೇಳಿ ನಾನು ಪರಮೇಶ್ವರ್ ಅವ್ರಿಗೂ ವಿನಂತಿ ಮಾಡ್ತೇನೆ.
ಅವ್ರಿಗೆ ಅಧಿಕಾರ, ಅವ್ರಿಗಿರೋ ಅಧಿಕಾರನ ಚಲಾಯಿಸ್ತಾ ಇಲ್ಲ ಅಂತಾರೆ.
ಏನು
ಬರೀ ಪರಮೇಶ್ವರ್ ಅಧಿಕಾರ ಚಲಾಯಿಸ್ತಾ ಇದ್ದಾರೆ ಇಲ್ಲಿ. ಪರಮೇಶ್ವರ್ ಚೀಟಿ ಕೊಟ್ರೆ ಮಾತ್ರ ಇಲ್ಲಿ ಕೆಲಸ ಆಗುತ್ತೆ ಹೊರತು ಯಾವ ಎಮ್ ಎಲ್ ಎಗಳದ್ದು ಆಗಲ್ಲ, ಯಾವ ಇಲ್ಲಿ ರಾಜಣ್ಣ ಅವ್ರದ್ದು ಆಗಲ್ಲ, ಜಯಚಂದ್ರ ಅವ್ರದ್ದು ಯಾರ್ದು ಆಗಲ್ಲ. ಇದು
ಉಸ್ತುವಾರಿ ಮಂತ್ರಿಗಳು ಹೇಳ್ದಂಗೆ ಕೇಳಬೇಕಲ್ಲ ಸರ್.
ಆ ನಮ್ದೇ ಆಗದೇ ಇಲ್ಲ, ನಮ್ದೇ ಆಗ ಅಲ್ರಿ, ರಾಜಣ್ಣ ಅವ್ರದ್ದೇ ಆಗಿಲ್ಲ ಅಂದ್ಮೇಲೆ ನಮ್ದಾಗುತ್ತಾ?
ಅಲ್ಲ ಉಸ್
ಇರುವಂತ ಯಾವುದೇ ಒಂದು ಸರ್ಕಾರ ಒಂದು ವರ್ಷ ಹನಿಮೂನ್ ಇರ್ತದೆ.
ನೀವು
ನಾವು ಆ ಸರ್ಕಾರ ಅದಕ್ಕೆ ಈಗ ಒಂದು ವರ್ಷ ಮುಗಿದ ಮೇಲೆ ನಾನು ಪ್ರೆಸ್ ಮೀಟ್ ಮಾಡ್ತಾ ಇದ್ದೇನೆ.
ಅರೆ ಒಂದು ವರ್ಷ ಮುಗ್ದೋಗೈತಲ್ಲ.
ಇಲ್ಲಿ ಇಲ್ಲಿ
ಯಾಕೆ ಮೊನ್ನೆಲ್ಲ ಕೆ ಡಿ ಪಿ ಮೀಟಿಂಗಲ್ಲೆಲ್ಲ ಜೊತೆಲೇ ಇದ್ರಿ, ಏ ಹೇಳೋಕ್ಕಾಗಲ್ವಾ ಅಲ್ಲಿ?
ಹೇಳಿದ್ದೇವೆ, ಹೇಳಬೇಕು, ಹೇಳೋ ಕಡೆ ಹೇಳ್ತೇವೆ.
ಅಲ್ಲಿ
ಅವರು ಎಚ್ಚರಿಸ್ಬೇಕಲ್ಲ ಮಾಧ್ಯಮದ ಮುಂದೆ.
ಅಲ್ಲ, ನೀವು ಬಿ ಜೆ ಬಿ ಜೆ ಪಿಗರು ಪ್ರೆಸ್ ಮೀಟ್ಗೆ ಅಷ್ಟೇ ಸೀಮಿತ ಆಗ್ತಾಯಿದ್ರ ಅಂತ.
ಅದೇ
ಯಾವ್ದು ಹೇಳಿ?
ಬಿ ಜೆ ಪಿಗರು ಪ್ರೆಸ್ ಮೀಟ್ಗೆ ಅಷ್ಟೇ ಸೀಮಿತ ಆಗ್ತಾಯಿದ್ರ, ಹೋರಾಟಗಳು ಮಾಡ್ತಿಲ್ಲ ಅಂತ.
ಹೋರಾಟ ಮಾಡಿದ್ವಲ್ಲ ಮೂಡ ಹಗರಣದಲ್ಲಿ ಬೆಂಗಳೂರು ಟು ತುಮಕೂರಿನಲ್ಲಿ ನಾವು ಹೋರಾಟ ಮಾಡ್ತಾನೆ ಇದೀವಲ್ಲ.
ಇಲ್ಲಿ ತುಮಕೂರು ತುಮಕೂರು
ಸಾಕಷ್ಟು ವಿಷಯಗಳನ್ನ ನಾವು ಇವಾಗ ತಗೊಳ್ತಾ ಇದ್ದೇವೆ. ಯಾವುದು ಎಕ್ಸ್ಪ್ರೆಸ್ ಕ್ಯಾನಲ್, ನಮ್ಮ ಗುಬ್ಬಿಯಿಂದ ಕುಣಿಗಲ್ಗೆ ಹೋಗುವಂಥ ಎಕ್ಸ್ಪ್ರೆಸ್ can ಕ್ಯಾನಲ್ನ ನಿಲ್ಲಿಸಬೇಕು ಅಂತ ಹೇಳಿ ಹೋರಾಟ ಮಾಡಿದ್ದೇವೆ. ಬೇರೆ ಬೇರೆ
ಅದು ಎಲ್ಲಿಗೆ ಬಂತು ಸರ್? ಅಷ್ಟಕ್ಕೆ ನಿಂತೋಯ್ತಲ್ಲ.
ಟೆಕ್ನಿಕಲ್ ಕಮಿಟಿ ಅಂತ ಮಾಡಿದ್ದಾರೆ ಈಗ. ಅಲ್ಲ, ಟೆಕ್ನಿಕಲ್ ಕಮಿಟಿ ಅಂತೇಳಿ ಮೂರು ಜನ ಸಿಇಗಳನ್ನ, ಚೀಫ್ ಇಂಜಿನಿಯರ್ಗಳನ್ನ ಮಾಡಿದ್ದಾರೆ. ಒಂದು ಮೀಟಿಂಗ್ ಅನ್ನ ವಿಧಾನಸೌಧದಲ್ಲಿ ಕರೆದಿದ್ರು. ಅವತ್ತು ನಾವು ಸ್ಪಷ್ಟವಾಗಿ ಹೇಳಿದ್ದೇವೆ, ಈ ಯೋಜನೆ ಅವೈಜ್ಞಾನಿಕವಾದ ಯೋಜನೆ, ಇದನ್ನು ಯಾವುದೇ ಕಾರಣಕ್ಕೂ ನಾವು ಮಾಡಕ್ ಬಿಡೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದೇವೆ.
ನೀವು ನಿಮ್ಮ ಹೋರಾಟಗಳು ತಾರ್ಕಿಕ ಅಂತ್ಯ ಕಾಣ್ತಿಲ್ಲ ಅಂತ.
ಇನ್ನು ಕೊಟ್ಟಿಲ್ಲ, ಹೋಗ್ ಹೋಗ್ತಾ ಇದ್ದಾರೆ ಅವರು. ಈ ಸರ್ಕಾರ ಸತ್ತೋಗಿದೆ. ಯಾವುದೇ ಸರ್ಕಾರದಲ್ಲಿ ಎಲ್ಲವೂ ಹಳ್ಳ ಹಿಡಿದಿವೆ. ಸರ್ಕಾರ ದಿವಾಳಿ ಆಗಿದೆ. ಸರ್ಕಾರದಲ್ಲಿ ಸಂಬಳ ಕೊಡೋಕ್ಕೂ ದುಡ್ಡಿಲ್ಲ. ಇನ್ನೊಂದು ಆ ಮೂರು ತಿಂಗಳು ಹೋದ್ರೆ ಸಂಬಳ ಅಲ್ಲ, ಈಗ ಅಂಗನವಾಡಿ ಮಕ್ಕಳು, ಬಡವ್ರ ಮಕ್ಕಳು ಕೊಡೋಕ್ಕೂ ನಾಲ್ಕು ಐದು ತಿಂಗಳಾಗಿದೆ ಪೇಮೆಂಟ್ ಕೊಟ್ಟು. ಗೊತ್ತಿರಲಿ ನಿಮಗೆ. ನಾನು ಯಾರ ಈ ತಮಿಳ್ನಾಡು ಮೂಲದ ಕಂಪನಿಯವ್ರಿಗೆ ಫೋನ್ ಮಾಡಿದಾಗ ಆತನೇ ಹೇಳ್ತಾನೆ ಐದು ತಿಂಗಳಾಗಿದೆ ಹಣ ಕೊಟ್ಟು ಅಂತೇಳಿ. ಅದಕ್ಕೆ ಅಂಗನವಾಡಿ ಮಕ್ಕಳು ಕೊಡೋಕ್ಕೂ ಹಣ ಇಲ್ಲ ಅಂದಮೇಲೆ ಈ ಸರ್ಕಾರ ದಿವಾಳಿ ಎದ್ದೋಗಿದೆ. ಸರ್ಕಾರದಲ್ಲಿ ಒಂದು ರೂಪಾಯಿ ಕೆಲಸ ಆಗ್ತಿಲ್ಲ. ಕಾಂಗ್ರೆಸ್ ಶಾಸಕರೇ ಹತಾಶರಾಗಿ ಕೂತಿದ್ದಾರೆ.
ಸರ್, ಇಲಾಖೆಗೆ ಇಲಾಖೆಗೆ ಲಕ್ಷ್ಮಿಯವ್ರು ಬಂದ ಮೇಲೆ ಆ ಇಲಾಖೆಗೆ ದರಿದ್ರ ಬಂತ ಅಂತ.
ಖಂಡಿತ ದರಿದ್ರ ಮಕ್ಕಳಿಗೆ, ಇಲಾಖೆಗೆ ಅಲ್ಲ, ಬಡ ಮಕ್ಕಳಿಗೆ ಪಾಪ ಕಷ್ಟದಲ್ಲಿ ಸಿಗಾಕೊಂಡ್ಬಿಟ್ಟಿವೆ. ಬರೀ ಅಮ್ಮ ಬಂದು ತುಮಕೂರಿಗೆ ಬಂದಾಗ ಯಾ ಅಂಗನವಾಡಿ ಫುಡ್ನ ತಂದಿದ್ದೇನೆ, ಅದನ್ನ ಹಸು ಕೂಡ ತಿನ್ನಲ್ಲ.
ಲಕ್ಷ್ಮಿ ಸರ್.
ನೀವು ಹಾಕಿದ್ರೆ ಹಿಂಡಿ ಬೂಸಾಗಿ ಹಾಕಿದ್ರೆ ಅದೇ ಇದನ್ನ ನೀವು ತೆಗೆದ್ಬಿಡಿ. ನೀವೇ ಲ್ಯಾಬ್ ಅಲ್ಲಿ ಇದ್ರೆ ಫುಡ್ ಅಂಡ್ ಸಿವಿಲ್ ಸಪ್ಲೈ ಇದು ಲ್ಯಾಬ್ಗಳಿರ್ತವೆ. ಈ ಲ್ಯಾಬ್ಗಳಿಗೆ ಹೋಗಿದ್ರೆ ಈ ಬರೀ ಪ್ಯಾಕೆಟ್ ಮಾತ್ರ ಕಲರ್ಫುಲ್ ಆಗಿದೆ, ಇದ್ರಲ್ಲಿರೋ ಊಟನ ನಾಯಿನೂ ತಿನ್ನಲ್ಲ, ನಾಯಿನೂ ತಿನ್ನಲ್ಲ. ಪಾಪ ಮಕ್ಕಳು ಅಂಗನವಾಡಿಗೆ ಬರುವಂತ ಸಂಖ್ಯೆನೇ ಕಡಿಮೆ ಆಗ್ಬಿಟ್ಟಿದೆ. ಇದು ದೊಡ್ಡ ಸ್ಕ್ಯಾಮ್. ಈ ಅಮ್ಮ ಬಂದ್ಮೇಲೆ ಯಾರೋ ಒಬ್ಬ ಕ್ರಿಸ್ಟಿಯನ್ ಅಂತ
ಈಗ ಗೌಡ್ರೆ,
ತೋರ್ಸು ತೋರ್ಸು
ಎನ್ಕ್ವೈರಿ ಲೋಕಾಯುಕ್ತಕ್ಕೆ ಯಾವಾಗ ಹಾಕ್ತೀರಾ?
ಇಮಿಡಿಯೇಟ್ ಈ ಇವತ್ತೇ ಎಲ್ಲ ಡ್ರಾಫ್ಟ್ ಮಾಡಿದ್ದೇವೆ. ಇವತ್ತು ಅಥವಾ ನಾಳೆ ಒಳಗಡೆ ಲೋಕಾಯುಕ್ತಕ್ಕೆ ಫೈಲ್ ಮಾಡ್ತೇವೆ. ಈ ಫುಡ್ ಎಲ್ಲ ತಗೊಂಡೋಗಿ ಇವನ್ನೆಲ್ಲ ಎಕ್ಸಾಮಿನ್ ಮಾಡಬೇಕು. ಇದ್ರೊಳಗಡೆ ಪೌಷ್ಟಿಕ ಆಹಾರ ಇದೆಯಾ, ಇಲ್ಲಿ ಕಳಪ ಕಳಬೆರಿಕೆನಾ ಅಂತ ಹೇಳಿ ತನಿಖೆ ಆಗ್ಬೇಕು. ಯಾವ ಈ ಕ್ರಿಸ್ಟಿ ಅಂತ ಕಂಪನಿ ಇಟ್ಕೊಂಡಿದ್ದಾನಲ್ಲ, ಇವನ್ ಮೇಲೆ ತನಿಖೆ ಆಗಿ ಅವನ ಆಡಿಟ್, ಅವನ ಅಕೌಂಟ್ ಇದೆಯಲ್ಲ, ಎಲ್ಲೆಲ್ಲಿ ಪರ್ಚೇಸ್ ಮಾಡಿದಾರಲ್ಲ, ಇವನ್ನೆಲ್ಲವನ್ನ ಆಡಿಟ್ ಮಾಡಬೇಕು. ಮತ್ತೆ ಆ ಕಂಪನಿ ವಿರುದ್ಧ ಸಿ ಬಿ ಐ ತನಿಖೆನ ನಾನು ಆಗ್ರಹ ಮಾಡ್ತೇನೆ. ಮಕ್ಕಳಿಗೆ ಊಟಕ್ಕೆ ಮೂವತ್ತು ಲಕ್ಷ ಹಣದಲ್ಲಿ ಹತ್ತು ಲಕ್ಷನೂ ಖರ್ಚು ಮಾಡ್ತಾ ಇಲ್ಲ.
ಸರ್, ಇದು ಬಹಳ ವರ್ಷದಿಂದ ಬರ್ತಾ ಇದೆ, ಹೀಗೆ ಅಂತಲ್ಲ, ಅಲ್ಲಿ ಒಂದು ಫೈವ್ ಇಯರ್ಸ್ ಮೇಲಿಂದ ಬರ್ತಾ ಇದೆ ಇದು.
ಅಲ್ರಿ, ಎಲ್ಲಾರು ಬರಲಿ, ನಾವ್ ಹೇಳೋದೇನಂದ್ರೆ ಕೊಡೋ ದುಡ್ಡಿಗೆ ಪೌಷ್ಟಿಕ ಆಹಾರನ ಮಕ್ಕಳಿಗೆ ಕೊಡ್ಬೇಕು ಅನ್ನೋದು ನಮ್ಮ ಆಗ್ರಹ.
ಫೇಕ್ ಬ್ರ್ಯಾಂಡು
ಯಾರು ಕೊಡ್ಲಿ, ಕ್ರಿಸ್ಟಿಯವನಾರು ಕೊಡ್ಲಿ, ತಿಮ್ಮಪ್ಪ ಕೊಡ್ಲಿ, ಬೋರಪ್ಪ ಕೊಡ್ಲಿ, ನಮ್ದೇನ್ ತಕರಾರಿಲ್ಲ. ಆದ್ರೆ ಕೊಡೋಂತವನೇ ಫ್ರಾಡ್ ಮಾಡಿ ಮಕ್ಕಳಿಗೆ ಊಟದಲ್ಲಿ ಏನು ಇದ್ರ ಪೌಷ್ಟಿಕ ಆಹಾರ ಇಲ್ಲ, ಎಲ್ಲ ಕಳಬೆರಕೆ ಇದೆ ಇದರಲ್ಲಿ.
ಕಳೆದ ಐದು ವರ್ಷಗಳಿಂದ.
ಮಾಡಿ ಕ್ರೈ ಕ್ರಿಸ್ಟ ಅಂತ ಒಂದು ಕಂಪನಿಗೆ ಇದನ್ನು ಕೊಟ್ಟಿದ್ದಾರೆ. ಬರೀ ಇಡೀ ರಾಜ್ಯದಲ್ಲಿ ಮುಂಚೆ ಇದು ಕಾನೂನು ಇರೋದು ಏನಪ್ಪಾ ಅಂತ ಹೇಳಿದ್ರೆ,
ಸರ್
ಸರ್, ಇದು ಟೆಸ್ಟೆಡಾ?
ಮಹಿಳಾ ಮತ್ತೆ
ಸರ್ ಸರ್ ಕಳಪೆ ಅಂತ ಹೇಳ್ತಿದ್ದೀರಲ್ಲ ಸರ್, ಕಳಪೆ ಅಂತ ಹೇಳ್ತಿದ್ದೀರಲ್ಲ, ನೀವು ಪರೀಕ್ಷೆ ಮಾಡಿಸಿದ್ದೀರ ಅದನ್ನ?
ಟೆಸ್ಟೆಡಾ ಸರ್ ಅದು ಫುಡ್ಡು? ಟೆಸ್ಟೆಡಾ ಸರ್ ಅದು? ಹಾಂ,
ಇಲ್ದಲೇ ಪ್ರೆಸ್ಸಲ್ಲಿ ಇಷ್ಟು ಜೋರಾಗಿ ಹೇಳಕ್ಕಾಗುತ್ತೆ. ಯಾರ ಮೇಲಾರು ಆರೋಪ ಮಾಡ್ಬೇಕಾದ್ರೆ ಇದನ್ನ ನಾನಲ್ಲ, ನಮ್ಮ ತಾಲೂಕಲ್ಲಿರೋ ಸಿ ಡಿ ಪಿಗಳನ್ನ ನೀವು ಫೋನ್ ಮಾಡಿ ಕೇಳ್ಕೊಳ್ಳಿ.
ಟೆಸ್ಟೆಡ್
ನನ್ನ ತಾಲೂಕು ಬಿಟ್ಬಿಡ್ರಿ, ನೀವು ಚಿಕ್ ಚಿಕ್ಕನಾಯಕನಹಳ್ಳಿ ಇದೆ, ಕೊರಟಗೆರೆಯಲ್ಲಿ ಇರುವಂಥ ಸಿ ಡಿ ಪಿಗಳನ್ನ ಕೇಳಿ ಒರಿಜಿನಲ್ ಇದಂತ. ಮಕ್ಕಳು ತಿಂದು ಯಾಕೆ ತಿಂತಿಲ್ಲ ಅಂತ ಕೇಳಿ. ಒಬ್ಬ ಮಕ್ಕಳು ಸರಿಯಾಗಿ ತಿಂತಾ ಇಲ್ಲ, ಇದನ್ನ ಫಿಫ್ಟಿ ಪರ್ಸೆಂಟ್ ಮಕ್ಕಳು ಇದನ್ನ ಯೂಸ್ ಮಾಡ್ತಾ ಇಲ್ಲ.
ಇಲ್ಲ, ನಾಳೆಯಿಂದ ಮಕ್ಕಳನ್ನೇ ಕಳಿಸ್ತಾ ಇದ್ರೆ ಅಂಗನವಾಡಿಗೆ ಸಮಸ್ಯೆ ಆಗ್ಬೋದಲ್ಲ ಸರ್? ನಾಳೆಯಿಂದ ಮಕ್ಕಳನ್ನೇ ಅಂಗನವಾಡಿ ಪೋಷಕರು.
ಮಕ್ಕಳು ಮಕ್ಕಳು ಅಂಗನವಾಡಿಗೆ ಬರುವಂತ ಸಂಖ್ಯೆನೇ ಕಡಿಮೆ ಆಗ್ಬಿಟ್ಟಿದೆ, ಈ ಊಟ ಸರಿಗಿಲ್ಲ ಅಂತ ಹೇಳಿ ತಾಯಂದಿರೇ ಕಳಿಸ್ತಿಲ್ಲ. ಇವೆಲ್ಲ ಫೀಡ್ಬ್ಯಾಕ್ ತಗೊಂಡೆ ನಾನು ಮಾಧ್ಯಮದ ಮುಂದೆ ಹೇಳ್ತಾ ಇರೋದು. ಲೆಕ್ಕ ಹಾಕೊಳ್ಳಿ, ಒಂದು ತಾಲೂಕಿಗೆ ಮೂವತ್ತು ಲಕ್ಷ ಅಂತ ಹೇಳಿದ್ರೆ ಲೆಕ್ಕ ಹಾಕೊಳ್ಳಿ ಇನ್ನೂರ ಇಪ್ಪತ್ನಾಲ್ಕು ತಾಲೂಕುಗಳಿಗೆ ಎಷ್ಟು ಕೋಟಿ ಇದೆ ಅಂತ. ಇದು ಮೇಜರ್ ಸ್ಕ್ಯಾಮ್ it is. ಅದಕ್ಕೆ ಕೇಂದ್ರ ಸರ್ಕಾರದ ಹಣ ಇರೋದ್ರಿಂದ ಇದು ಸಿ ಬಿ ಐಗೆ ಸೋಮಣ್ಣವ್ರ ಕಡೆಯಿಂದ ನಾವು ಒತ್ತಾಯ ಮಾಡ್ತೀವಿ ಅಂತ ಹೇಳಿದ್ ನಾವಿದು.
ಸರ್, ಪುಟ್ಟ ಮಕ್ಕಳಿಗೆ ಪೌಷ್ಟಿಕಾಂಶದ ಕೊರತೆ ಇದೆ ಅಂತ ಈಗಾಗಲೇ ರಾಜ್ಯದಲ್ಲಿ ಅನೇಕ ಜಿಲ್ಲೆಗಳಲ್ಲಿ ಮಕ್ಕಳು ರೋಗಕ್ಕೆ ತುತ್ತಾಗ್ತಾ ಇದ್ದಾರೆ. ಇಂಥ ಇಲಾಖೆ ಹಿಂಗೆ ಹಳ್ಳ ಹಿಡಿದ್ಬಿಟ್ರೆ ಹೆಂಗೆ ಸರ್?
ಅಲ್ಲ, ಹಳ್ಳ ಹಿಡಿದಿದೆ ಅಂತಾನೆ ಸರಿ ಮಾಡ್ಬೇಕು ಅಂದ್ರೆ ದೇಶದ ಭವಿಷ್ಯಕ್ಕೆ ನಮ್ಮ ಮಕ್ಕಳು, ದೇಶದ ಭವಿಷ್ಯವನ್ನ ನಡೆಸುವಂತ ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅನ್ನೋ ಒಂದು ದೂರದೃಷ್ಟಿ ಇಟ್ಕೊಂಡು ಸರ್ಕಾರ ಮಾಡಿರೋದು, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ.